Hi everyone, ನಾನು ನಿಮ್ಮ Sandarshini ಸ್ವಾಮಿ. ಬಯಸದೆ ಬಂದೆ ಕಥೆಯ ಮುಂದುವರೆದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರೆದ ಭಾಗನ ನೋಡೋಣ. ಎಪಿಸೋಡ್ 72. ಇಂದಿನ ಸಂಚಿಕೆಯಲ್ಲಿ ಚಂದು ಅವನು ಕಮೆಂಟ್ ಮಾಡಿದ್ದು ನನಗೂ ಗೊತ್ತು. ನಭಾ ಕೂಡ ತಮಿಳ್ ಹುಡುಗಿ, ಹಾಗಾಗಿ ನನಗೂ ಮಾತಾಡೋಕ್ಕೆ ಬರುತ್ತೆ. ನೀವೇನೋ ಯಾರು ಏನೇ ಕಮೆಂಟ್ ಮಾಡಿದ್ರೂ ಹೊಡಿತೀರಾ, ಬಟ್ ಸಮಯ ಸರಿ ಇಲ್ಲದಿದ್ದಾಗ ನಿಮ್ಮ ಹತ್ತಿರ ಹೇಟು ತಿಂದವರು ನಿಮಗೇನಾದರೂ ತೊಂದರೆ ಕೊಟ್ಟರೆ ಏನು ಮಾಡೋದು? ಯಾವಾಗಲೂ ಸಮಯ ಜಾಗ ಏನು ನೋಡಲ್ಲ, ಏನಾದರೂ ಅಂದರೂ ಹೊಡೆದು ಬರ್ತೀರಾ. ಯಾಕಿಷ್ಟು ರೂಡು? ನಾನು ಯಾವಾಗಲೂ ಕರೆಯುವಂತೆ ನೀವು ನಿಜಕ್ಕೂ ವಜ್ರಮುನಿನೇ ಎಂದು ಕೋಪದಲ್ಲಿ ಮುಂದೆ ಹೋಗ್ತಾಳೆ. ಮುಂದೆ ಚಂದು ಬೈದು ಮುಂದೆ ಹೋಗೋದನ್ನು ನೋಡಿದ ವಿಕಾಸ್, ಶಿವಳಿಗೆ ಗೊತ್ತಾಗಬಾರ್ದು ಎಂದು ಹ್ಯಾಂಡಲ್ ಮಾಡಿದ್ರು ಗೊತ್ತಾಗುತ್ತೆ, ಕುಳ್ಳಿ ತುಂಬ ಅಬ್ಸರ್ವ್ ಮಾಡ್ತಾಳೆ ಎಂದು ಹಣೆ ಉಜ್ಕೊಂಡು ಚಂದು ನಿಲ್ಲು ಎಂದು ಅವಳ ಬಳಿ ಬೇಗ ನಡೆದ. ಚಂದು ಕಣ್ಣಲ್ಲಿ ನೀರಿತ್ತು. ಮೊದಲೇ ರಾಜ್ ವಿಷಯ ಇನ್ನೂ ಮರ್ತಿರ್ಲಿಲ್ಲ, ಹಾಗಾಗಿ ಸ್ವಲ್ಪ ಹೊತ್ತು ನಡೆದ ಘಟನೆಯಿಂದ ಎದುರಿದ್ಲು ಹುಡುಗಿ. ವಿಕಾಸ್ ಚಂದು ಭುಜ ಬಳಸಿ ಕಾರ್ ಹತ್ತಿದರು. ಇಬ್ಬರು ಸೈಲೆಂಟ್ ಆಗಿ ಕೂತ್ರು. ರೂಮ್ಗೆ ಬಂದ ಇಬ್ಬರು ಬಟ್ಟೆ ಬದಲಿಸಿ ಚಳಿಗೆ ಬೆಂಕಿಗೆ ಕೈ ಬಿಸಿ ಮಾಡ್ತಾ ಕೂತ ಹುಡುಗಿ ನೋಡಿ ವಿಕಾಸ್ ಮೌನ ಮುರಿದು, ಚಂದು ಯಾಕಿಷ್ಟು ಕೋಪ ಎಂದ. ಚಂದು ಕಣ್ತುಂಬಿ, ನಾನಿನ್ನೂ ರಾಜ್ ವಿಷಯ ಮರ್ತಿಲ್ಲ, ಪ್ಲೀಸ್ ಈಗೆಲ್ಲ ಸಿಕ್ಕ ಸಿಕ್ಕ ಕಡೆಯೆಲ್ಲ ಹೀಗೆ ಯಾರ್ಯಾರಿಗೋ ಹೊಡೆಯುತ್ತಾ ಹೋದರೆ ಹೇಗೆ? ಎಲ್ಲ ಸಮಯ ಒಂದೇ ಥರ ಇರಲ್ಲ ಎಂದು ತುಸು ಕೋಪದಲ್ಲೇ ಎದ್ದು ಹೋಗುವ ಹುಡುಗಿ ಕೈ ಹಿಡ್ದ. ಚಂದು ಬಿಡಿ ಎಂದು ನಿಂತ ಹುಡುಗಿ ನೋಡಿ, ಚಂದು ಪ್ಲೀಸ್ ಕೋಪ ಮಾಡ್ಕೊಬಿಡ ಕಣೋ ಪ್ಲೀಸ್ ಎಂದು ತಾನು ನಿಂತು ಚಂದು ಮುಖ ನೋಡಿ, ನೋಡ್ಕೊಳ್ಳಿ ಅವನು ಯಾರೋ ಅನ್ನೋದನ್ನು ನೋಡುತ್ತಾ ಸುಮ್ಮನೆ ಕೂರೋಕ್ಕೆ ಸಾಧ್ಯ ಇಲ್ಲ. ನನ್ನ ಹೆಂಡತಿ ಅಂತ ಅಲ್ಲ ಕಣೆ ಹುಡುಗಿ, ಬೇರೆ ಹುಡುಗಿಯ ಬಗ್ಗೆನೂ ಮಾತಾಡಬಾರ್ದು. ಇಂದೊಮ್ಮೆ ನನ್ನಿಂದಲೇ ಆ ರಾಜ್ಗೆ ಹೆಲ್ಪ್ ಮಾಡಿ ಒಂದು ಹುಡುಗಿ ಸಾವಿಗೆ ಕಾರಣ ಆಗಿದ್ದೆ. ಬಟ್ ನಾನು ಮೊದಲಿಂದನೂ ಇದ್ದಿದ್ದು ಹಾಗೆ ಕಣೆ. ಆ ಹಳೆ ಮೇಕಪ್ ಬಾಕ್ಸ್ ನನ್ನ ಜೀವನಕ್ಕೆ ಬರುವ ಮುನ್ನ ನಾನು ಹುಡುಗಿರ ಮೇಲೆ ಹೀಗೆ ಗೌರವ ಇಟ್ಟವನು. ಬಟ್ ಅವಳು ಬಂದಿದ್ದೇ ಬಂದಿದ್ದು ನನ್ನತನವನ್ನೆಲ್ಲವನ್ನು ಕಳೆದುಕೊಂಡು ರಾಕ್ಷಸನಂತೆ ಆಗಿಬಿಟ್ಟೆ. ಬಟ್ ನೀನು ಬಂದಮೇಲೆ ನಾನು ಮತ್ತೆ ಮನುಷ್ಯನಾಗಿದ್ದು ಎಂದ. ವಿಕಾಸ್ ಒಳ್ಳೆಯದು ಮಾಡೋರಿಗೆ ದೇವರು ಜೊತೆಯಾಗಿ ಇರ್ತಾನೆ. ಆ ರಾಜ್ ಮಾಡಿದ ತಪ್ಪಿಗೆ ನೀನು ನನ್ನ ಜೀವನಕ್ಕೆ ಬಂದು ನನ್ನ ಮುಖಾಂತರನೇ ಅವನಿಗೆ ಶಿಕ್ಷೆ ಆಯಿತು. ಇದಕ್ಕಿಂತ ಏನು ಬೇಕು? ಓಕೆ, ಅದೆಲ್ಲ ಬಿಡು.
ನನ್ನ ಹೆಂಡತಿ ಸೊಂಟ ನೋಡಿ ಕಮೆಂಟ್ ಮಾಡೋಕ್ಕೆ ಅವನು ಯಾರು? ನನ್ನ ಹೆಂಡತಿ ವಿಷಯದಲ್ಲಿ ಈ ವಿಕಾಸ್ ತುಂಬ ಪೊಸೆಸಿವ್ ಗೊತ್ತಾ ಎಂದು. ಅಲ್ವೇ ಹುಡುಗಿ, ಇಷ್ಟಕ್ಕೆ ಕೋಪ ಯಾಕೆ? ನನ್ನ ಮುದ್ದು ಹುಡುಗಿ ಹೀಗೆಲ್ಲ ಮಾಡಿದ್ರೆ ಏನು ಚಂದ? ನಾವಿಬ್ಬರು ಹನಿಮೂನ್ಗೆ ಬಂದಿರೋದು, ಈವಾಗಲೇ ಹೀಗೆ ತಕರಾರು ತೆಗಿತಿದೀಯಾ ಎಂದು ಚಂದುನ ತಬ್ಬಿ, ಇದೆಲ್ಲ ಕಾಮನ್ ಕಡೆ ಹುಡುಗಿ, ಪ್ಲೀಸ್ ಅದೆಲ್ಲ ಬಿಟ್ಟು ತುಂಬ ನಿದ್ದೆ ಬರ್ತಿದೆ, ಬಾ ಮಲ್ಗು, ನಾಳೆ ಜರ್ನಿ ಶುರು ಎಂದು ಚಂದುನ ಎತ್ಕೊಂಡು ಬೆಡ್ ಮೇಲೆ ಮಲಗಿಸಿ ತಾನು ಅವಳ ಪಕ್ಕ ಮಲಗಿ, ಕುಂಭಕರ್ಣಿ ಮಲಗು, ನಾಳೆ ಬೆಳಗ್ಗೆ ಎದ್ದೇಳಬೇಕು ಎಂದು ಕಣ್ಣು ಮುಚ್ಚಿದ. ಕಣ್ಣು ಮುಚ್ಚಿ ಮಲಗಿದ ವಿಕಾಸ್ ಮುಖನೇ ನೋಡುತ್ತಿದ್ದ ಚಂದು, ಆಹಾ, ನನ್ನೇ ಕುಂಭಕರ್ಣಿ ಅಂದರೆ ಇವರನ್ನೇನಂತಾರೆ, ರೌಡಿ ಅನ್ಬೇಕು, ಓದೋ ಕಡೆಯಲ್ಲೆಲ್ಲ ಬರೀ ಜಗಳನೇ ಎಂದು ಮನದಲ್ಲೇ ಮಾತಾಡ್ಕೊಂಡ್ರೆ ವಿಕಾಸ್, ಓಯ್ ಕುಳಿ ಮಲಗು, ಹೀಗೆಲ್ಲ ನೋಡಿದ್ರೆ ನನ್ನ ಮೂಡು ಬೇರೆ ಆಗುತ್ತೆ, ಸ್ವಲ್ಪ ಟೈಮ್ ರೆಸ್ಟ್ ಮಾಡು, ಆಮೇಲೆ ಹೋಗಿ ಊಟ ಮಾಡ್ಕೊಂಡು ಬರೋಣ ಎಂದು ಅವಳನ್ನು ಬರಸೆಳೆದು ಅವಳ ಭುಜಕ್ಕೆ ತನ್ನ ತಲೆ ಇಟ್ಟು ಅವಳ ಮೇಲೆ ಕೈ ಹಾಕಿ ಮಲಗ್ತಾನೆ. ಜರ್ನಿಯಿಂದ ತುಂಬ ಟಯರ್ಡ್ ಆಗಿದ್ರಿಂದ ಇಬ್ಬರು ಚೆನ್ನಾಗಿ ನಿದ್ರೆ ಮಾಡಿದರು. ಆಗಲೇ ರಾತ್ರಿ ಆಗಿತ್ತು. ಚಂದುಗೆ ಎಚ್ಚರ ಆಗಿ ಸುತ್ತಲೂ ನೋಡಿದ್ರೆ ಹೋಟೆಲ್ ಒಳಗಿನ ಬೆಳಕು ರೂಮ್ಗೆ ಚೆಲ್ಲಿತ್ತು. ಆ ಬೆಳಕಲ್ಲೇ ಚಂದು ತನ್ನನ್ನೇ ತಬ್ಬಿ ಮಲಗಿರುವ ವಿಕಾಸ್ ಕಡೆ ನೋಡಿ, ಶಿವ್ರಿಗೆ ಕೋಪ ಕಡಿಮೆ ಆಗಿದೆ ಅಂದ್ಕೊಂಡಿದ್ದೆ, ಇಲ್ಲ ಈ ಜನ್ಮದಲ್ಲಿ ಸಾಧ್ಯ ಇಲ್ಲ ಎಂದು ತನ್ನಲ್ಲೇ ಅಂದುಕೊಳ್ತಾಳೆ. ಹಾಗೆ ನೋಡುತ್ತಿದ್ದವಳ ಕಣ್ಣಿಗೆ ವಿಕಾಸ್ ಕೂದಲು ಅವನ ಕಣ್ಣುಗಳನ್ನು ಮುಚ್ಚಿದ್ರೆ ಅದನ್ನು ನೋಡಿ ಇದೊಂದು ಸ್ಟೈಲು, ಆದರೂ ಚೆನ್ನಾಗಿದೆ ಎಂದು ನಿಧಾನಕ್ಕೆ ಕೂದಲನ್ನು ಸರಿಸಿ ಅವನ ಹಣೆಯ ಮೇಲೆ ಮುತ್ತಿಟ್ಟು, ನೀವು ಕೋಪ ಮಾಡಿಕೊಳ್ಳೋದು ನನ್ನ ವಿಷಯಕ್ಕೆ ಜಾಸ್ತಿ ಅಲ್ವಾ? ಆದರೆ ಯಾಕೆ ಇಷ್ಟೊಂದು ಪೊಸೆಸಿವ್ ಆದರೆ ಹೇಗೆ? ಮುಂದೆ ಇದರಿಂದ ನಿಮಗೇನಾದರೂ ತೊಂದರೆ ಆದರೆ ಅಂತ ಯಾವಾಗಲೂ ಭಯ ಕಾಡುತ್ತೆ ಎಂದುಕೊಂಡು ಚಂದು ವಿಕಾಸ್ ಮುಖ ನೋಡುತ್ತಾ ರಾಜ್ ಅವತ್ತಿನ ದಿನ ಶಿವನಿಗೆ ಹೊಡೆದ ಹೊಡೆತ ನೆನೆದು ಕಣ್ಣಲ್ಲಿ ನೀರು ತುಂಬಿ ಬೇಡ ಎಂದರೂ ಅವನ ಕೆನ್ನೆ ಮೇಲೆ ಬೀಳುತ್ತೆ. ಅವಳ ಕಣ್ಣೀರು ವಿಕಾಸ್ನ ಎಚ್ಚರವಾಗುವಂತೆ ಮಾಡುತ್ತೆ. ಅವನು ತಕ್ಷಣ ಕಣ್ಣು ಬಿಟ್ಟರೆ ಚಂದು ತನ್ನ ಮುಖ ತಿರುಗಿಸಿದ್ಲು. ವಿಕಾಸ್ ಚಂದು ಎಂದು ಅವಳ ಕಡೆ ತಿರುಗಿಸ್ಕೊಂಡು, ಅಳ್ತಿದ್ಯಾ, ಏನಾಯ್ತು ಎಂದ. ಚಂದು ಬಿಗಿಯಾಗಿ ಅವನ ಶರ್ಟ್ನ ಹಿಡಿದು ಅವಳ ಕಣ್ಣೀರನ್ನು ತೋರದೆ ಸುಮ್ಮನಿದ್ಲು. ವಿಕಾಸ್ಗೂ ಗೊತ್ತು ಹುಡುಗಿಗೆ ದುಃಖಕ್ಕೆ ಇಲ್ಲ ಖುಷಿಗೆ ಹೀಗೆ ಶರ್ಟ್ ಹಿಡಿದು ತನ್ನೆದೆಗೆ ಊದಿಕೊಳ್ಳೋದು ಎಂದು.
ಚಂದು ಎಂದು ಅವಳ ಮುಖವಿಡಿದು ನೋಡಿದ್ರೆ ಹುಡುಗಿ ಕಣ್ಣಲ್ಲಿ ನೀರು. ಯಾಕೋ ಅಳ್ತಿದ್ಯಾ? ಇನ್ನೂ ಮರ್ತಿಲ್ವಾ? ಸಾರಿ, ಇನ್ನು ಮುಂದೆ ಹೀಗೆಲ್ಲ ಮಾಡಲ್ಲ, ಎಲ್ಲಂದ್ರೆ ಅಲ್ಲಿ ಜಗಳ ಮಾಡ್ಕೊಳ್ಳಲ್ಲ, ಸರಿನಾ ಎಂದ. ಚಂದು ಸ್ವಲ್ಪ ಸಮಯ ಹಾಗೇ ಇದ್ದು ವಿಕಾಸ್ ಸಮಾಧಾನ ಮಾಡುವಷ್ಟು ಮಾಡಿ ಸುಮ್ಮನೆ ಅವಳನ್ನು ತಬ್ಬಿ ಹಿಡಿದ. ಚಂದು ಸ್ವಲ್ಪ ಸಮಯ ಬಿಟ್ಟು ಸಮಾಧಾನ ಆದ ಮೇಲೆ ಊಟಕ್ಕೆ ಹೋಗೋಣ ನಡೀರಿ ಎಂದಳು. ವಿಕಾಸ್ ಇಲ್ಲಿಗೆ ತರಿಸ್ಲಾ, ಇಲ್ಲ ಅಲ್ಲೇ ಹೋಗಿ ಊಟ ಮಾಡ್ಕೊಂಡು ಬರೋಣ ಎಂದ ಚಂದು ಮುಖ ನೋಡಿ. ಚಂದು ಈಗ ಇಲ್ಲಿಗೆ ಆರ್ಡರ್ ಮಾಡಿ, ನಾನು ಫ್ರೆಶ್ ಆಗಿ ಬರ್ತೀನಿ ಎಂದು ಎದ್ದು ವಾಶ್ರೂಮ್ ಹೊಕ್ಕ ಹುಡುಗಿ ನೋಡುತ್ತಾ ಇವಳು ಇಷ್ಟೊಂದು ಸೆನ್ಸಿಟಿವ್ ಆಗಿರ್ತಾಳೆ ಅಂತ ನಿಜಕ್ಕೂ ಗೊತ್ತಿರಲಿಲ್ಲ. ಚಿಕ್ಕ ವಿಷಯಕ್ಕೆ ಇಷ್ಟೊಂದು ಬೇಜಾರು ಮಾಡ್ಕೊಳ್ತಿದ್ದಾಳೆ ಎಂದು ಹಣೆ ಉಚ್ಕೊಂಡು ಫೋನ್ ಮಾಡಿ ರೂಮ್ಗೆ ಊಟ ಕಳಿಸಿ ಎಂದು ಆರ್ಡರ್ ಮಾಡಿ ತಾನು ಎದ್ದು ಅಲ್ಲೇ ಹೊರಗಿದ್ದ ವಾತಾವರಣ ನೋಡುತ್ತಾ ನಿಂತ. ಚಂದು ಫ್ರೆಶ್ ಆಗಿ ಬಂದು ಹೋಗಿ ಫ್ರೆಶ್ ಆಗಿ ಎಂದು ಕಳಿಸಿ ತಾನು ಮಾತ್ರ ಹಾಗೆ ಕೂದಲು ಬಿಟ್ಟು ನಭಾ ಬಳಿ ಮಾತಾಡುತ್ತಾ ನಗುತ್ತಿದ್ಲು. ವಿಕಾಸ್ ಫ್ರೆಶ್ ಆಗಿ ಬಂದವ ಚಂದು ಹೀಗೆ ನಗುತ್ತಾ ಮಾತಾಡುವುದನ್ನು ನೋಡಿ ಯಾರಪ್ಪ ನನ್ನ ಹುಡುಗಿನ ನಗಿಸ್ತವರು ಅಂತ ತಾನು ಅವಳ ಹಿಂದೆ ಬಂದು ತಪ್ಪಿ ಹಿಡಿದ. ಚಂದು ಅಮ್ಮ ಎಂದು ಬೆಚ್ಚಿದಾಗ ನಭಾ ಏನಾಯ್ತು ಚಂದು ಎಂದರೆ ಚಂದು ವಿಕಾಸ್ನ ಕಣ್ಣಲ್ಲೇ ಬಿಡಿ ಎನ್ನುವಂತೆ ಗದರುತ್ತಾ ಇಲ್ಲಿ ಒಂದು ಜಿರ್ಲೆ ಕಣೆ ಎಂದಳು. ವಿಕಾಸ್ ಹಾ ಜಿರ್ಲೆನಾ ಎಂದು ಬೇಕೆಂದೇ ಅವಳ ಕೆನ್ನೆಗಿಲ್ಲಿದ್ರೆ ಔಚ್, ಸುಮ್ಮನೆ ಇರೋಕ್ಕಾಗಲ್ವಾ, ನೋವಾಗತ್ತೆ ಎಂದು ಸ್ವಲ್ಪ ಜೋರಾಗೇ ಹೇಳಿದ್ದು ಕೇಳಿ ನಭಾ ನಕ್ಕು ಬಾಯ್ ಕಣೆ ಚಂದು ಅಂತ ನಗುತ್ತಾ ಕಾಲ್ ಕಟ್ ಮಾಡಿದ್ಲು ನಭಾ. ತಕ್ಷಣ ವಿಕಾಸ್ ಕಡೆ ತಿರುಗಿದ ಹುಡುಗಿ, ಏನು ನಿಮ್ಮದು ಕಿತಾಪತಿ, ಫೋನ್ನಲ್ಲಿ ಮಾತಾಡ್ತಿದ್ದೆ ತಾನೆ, ಯಾಕಾಗಿ ಮಾಡಿದ್ದು ಅಂತ ಕೋಪದಿಂದ ಕೇಳಿದ್ರೆ ವಿಕಾಸ್ ಮತ್ತೆ ನೀನು ಜಿರ್ಲೆ ಅಂತೀಯಾ, ನಾನು ಜಿರ್ಲೆನಾ ಎಂದು ಕಣ್ಣು ಸಣ್ಣ ಮಾಡಿ ನೋಡ್ತಿದ್ರೆ ಚಂದು ನೀವು ಅದಕ್ಕಿಂತ ಮೇಲೆ ಬರೀ ಕಿತಾಪತಿ ಮಾಡ್ತೀರಾ ಎಂದು ಹೋಗುವ ಹುಡುಗಿ ತಡೆದು ನಿಂತ್ಕೊಳ್ಳೆ ಕುಳಿ, ನನ್ನ ಕಿತಾಪತಿ ಅಂತೀಯಾ, ಏನೋ ಹುಡುಗಿ ನಗ್ತಿತ್ತು ಅಂತ ಬಂದೆ, ಅದಕ್ಕೆ ಈಗೆಲ್ಲ ಅನ್ನೋದಾ, ನಾನು ನನ್ನ ಹೆಂಡತಿಗೆ ಕಿತಾಪತಿ ಮಾಡಿದೆ ಇನ್ನೇನು ಬೇರೆ ಹುಡುಗಿಗೆ ಮಾಡೋಕ್ಕೆ ಸಾಧ್ಯನೇನೆ ಚೋಟ್ ಮೆಣಸಿನ್ಕಾಯಿ ಎಂದು ಅವಳನ್ನು ತಬ್ಬಿ ಬಾ ಊಟ ಆರ್ಡರ್ ಮಾಡಿದ್ದೀನಿ, ಊಟ ಮಾಡಿ ಚೆನ್ನಾಗಿ ನಿದ್ರೆ ಮಾಡು ಎಂದು ಕರೆದುಕೊಂಡು ಬೆಡ್ ಕಡೆಗೆ ಹೋಗ್ತಾನೆ. ಆರ್ಡರ್ ಮಾಡಿದ ಊಟ ಬಂತು. ಊಟ ಮಾಡಿ ಆರಾಮಾಗಿ ಹೊರಗಿನ ಗಾಳಿ ಮಂದ ಬೆಳಕು ನೋಡುತ್ತಾ ಹಾಗೆ ಸುಮ್ಮನೆ ಸ್ವಲ್ಪ ಸಮಯ ಹೊರಗೆ ಮಾತಾಡುತ್ತಾ ನಿಂತ ಇಬ್ಬರಿಗೂ ಮನಸ್ಸು ಹಗುರಾಗಿತ್ತು. ವಿಕಾಸ್ ಅಂತೂ ಚಂದು ನನ್ನ ಬಳಿ ಯಾವಾಗ ಮನಸ್ಸು ಬಿಚ್ಚಿ ಮಾತಾಡ್ತಾಳೆ ಎಂದುಕೊಂಡವನಿಗೆ ಇಂದು ಚಂದು ಮಾತಾಡೋದು ನೋಡಿ ಮನಸ್ಸು ಚಿಟ್ಟೆ ಅಂತಾಗಿತ್ತು.
ಚಂದು ಹಾಗೆ ಬೀಸುವ ತಂಪು ತಂಗಾಳಿಗೆ ಮುಖ ಕೊಟ್ಟು ವಿಕಾಸ್ ಶೋಲ್ಡರ್ ಮೇಲೆ ತನ್ನ ತಲೆ ಇಟ್ಟು thanks ಇಲ್ಲಿಗೆ ಕರ್ಕೊಂಡು ಬಂದಿದ್ದಕ್ಕೆ ಎಂದು ಹೇಳಿದ ಹುಡುಗಿ ತನ್ನೆದೆಗೆ ಒರಗಿಸ್ಕೊಂಡು, ಯಾಕೆ ಕುಳ್ಳಿ thanks ಹೇಳೋದು, ಇದುವರೆಗೂ ಎಲ್ಲಿಗೆ ಕರ್ಕೊಂಡೋಗಿ ಅಂತ ಕೇಳೇ ಇಲ್ಲ, ಫಾರ್ the first time ಇಲ್ಲಿಗೆ ಹೋಗೋಣ ಅಂದೆ ಎಂದು ಚಂದು ಗಲ್ಲ ಹಿಡಿದು, ಇದೇ ಕಣೆ ಹುಡುಗಿ ನಾನು ಬಯಸಿದ್ದು, ನೀನು ನಿನ್ನ ಮನಸ್ಸಲ್ಲಿರುವ ಮಾತನ್ನು ನನ್ನ ಬಳಿ ಶೇರ್ ಮಾಡ್ಕೋಬೇಕು, ನಿನಗೆ ಏನು ಬೇಕು ಬೇಡ ಎಲ್ಲ ನನ್ನ ಹತ್ರ ಕೇಳಬೇಕು, ಇದನ್ನೇ ನಿನ್ನಿಂದ ನಾನು ಬಯಸ್ತಿದ್ದಿದ್ದು ಇಷ್ಟು ದಿನ. ನನ್ನ ಹೆಂಡತಿ ನನಗೇನು ಬೇಕು ಬೇಡ ಅನ್ನೋದನ್ನು ನನ್ನ ಹತ್ರ ಕೇಳಬೇಕು ಅಂತ ತುಂಬ ದಿನದಿಂದ ಅಂದ್ಕೊಳ್ತಿದ್ದೆ. ಇವತ್ತಿಗೆ ಎಲ್ಲನೂ ಪೂರ್ತಿ ಮಾಡಿದ್ಯಾ. ನಿನ್ನ ಕೋಪ, ನಿನ್ನ ಪ್ರೀತಿ, ನಿನ್ನ ಆಸೆ ಎಲ್ಲನೂ ನೋಡಿದೆ. Thank you so much ಕಣೆ ಹುಡುಗಿ. ಹೀಗೆ ಇರುವಂಥ ಕನಸು ತುಂಬ ಕಟ್ಟಿದ್ದೆ, ಇವತ್ತು ಎಲ್ಲ ಫುಲ್ಫಿಲ್ ಆಯಿತು ಎಂದು ಚಂದು ಮಗುವನ್ನು ಬೊಗಸೆಯಲ್ಲಿ ಹಿಡಿದು ಚಂದು ಹಣೆಗೆ ಮುತ್ತಿಟ್ಟು, ಥ್ಯಾಂಕ್ಸ್ನ ನಾನು ನಿನಗೆ ಹೇಳಬೇಕು, ಎಷ್ಟೊಂದು ನೋವು ಕೊಟ್ಟೆ, ಇದೇ ಕೈಯಿಂದ ಹಿಂಸೆ ಮಾಡಿದ್ದೀನಿ, ತುಂಬಾ ಹರ್ಟ್ ಮಾಡಿದ್ದೀನಿ, ಎಲ್ಲವನ್ನು ಸಹಿಸಿ ನನ್ನ ಒಪ್ಕೊಂಡು ಎಲ್ಲ ಗಂಡ ಹೆಂಡತಿ ಥರ ಭಾಳ ಅವಕಾಶ ಕೊಟ್ಟಿದೀಯ. ಈ ಗುಂಡಿಗೆಯಲ್ಲಿ ಕೋಪ ಅನ್ನೋದನ್ನು ಅಳಿಸಿ ಪ್ರೀತಿ ತುಂಬಿದ್ಯಾ, ಈ ಜನ್ಮಕ್ಕೆ ಆಗುವಷ್ಟು ಕೇರ್ ಕೊಟ್ಟಿದೀಯಾ. ಇನ್ನೂ ಏನು ಬೇಕು ಚಂದು, ನನ್ನ ಜೀವನನ ಎಲ್ಲ ರೀತಿಯಿಂದನೂ ನೀನೇ ತುಂಬಿದ್ಯಾ, ಅದಕ್ಕೆಲ್ಲ ನಾನು ನಿನಗೆ thanks ಹೇಳಬೇಕು ಎಂದು ಅವಳನ್ನು ತಬ್ಬಿದ್ದ. ಚಂದು ಅವನ ಅಂತರಾಳದ ಮಾತು ಕೇಳಿ ನಿಜಕ್ಕೂ ಈ ವಿಕಾಸ್ ಮನಸ್ಸಲ್ಲಿ ಇಷ್ಟೊಂದು ಜಾಗ ಸಿಕ್ಕಿದೆಯಾ ತನಗೆ ಎಂದು ಆಶ್ಚರ್ಯ ಆಗಿದ್ರು. ಇದನ್ನೆಲ್ಲ ಮಾಡಿದ್ದು ಗಣಿ, ನನ್ನ ಜೀವನದಲ್ಲಿ ಮಿರಾಕಲ್ ಮಾಡಿದ್ದು ಆ ದೇವರು ಅಂತ ತಾನು thanks ಹೇಳುವುದು ಗಣಿಗೆ. ಹೀಗೆ ಸ್ವಲ್ಪ ಸಮಯ ಕಳೆದು ತಂಪು ತಂಗಾಳಿ ಸ್ವಲ್ಪ ಜೋರಾಗಿ ಬೀಸೋಕೆ ಶುರುವಾಯಿತು. ಎಂದಿನಂತೆ ಈ ಕತೆ ಮುಂದುವರಿಯೋದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.